ಅಶು, ನಿನಗೇನ್ ಬೇಕು ನೋಡ, ಬಡ ಬಡ ತಗೊಂಡ್ಬಿಡು, ಲೇಟ್ ಮಾಡಕ್ ಹೋಗ್ಬೇಡ. ಚಲೋ ಆತಾ ನಿಂದ, ಲೇಟ್ ಮಾಡಬೇಡ ಲೇಟ್ ಮಾಡಬೇಡ. ಶಾಪಿಂಗ್ ಬಂದೇವಿ, ಅಟ್ಲೀಸ್ಟ್ ಇವತ್ತು ಸ್ವಲ್ಪ ನನಗೆ ಆರಾಮಾಗಿ ಟೈಮ್ ತಗೊಂಡು ಸೆಲೆಕ್ಟ್ ಮಾಡಕ್ ಬಿಡು ಲಕ್ಷ್ಮಿ. ಹ್ಞೂ ಅಶು, ಟೈಮ್ ತಗೋ, ಬಟ್ ಜಾಸ್ತಿ ಟೈಮ್ ತಗೋಬೇಡ. ಅದ್ರಾಗ ಸ್ವಲ್ಪ ಕಡಿಮೆ ಟೈಮ್ನಾಗ ಸೆಲೆಕ್ಟ್ ಮಾಡಕ ಟ್ರೈ ಮಾಡು. ಹ್ಮ್ ಆತು, ನೀ ಎಲ್ಲಿ ಟೈಮ್ ಕೊಡ್ತಿ? ಯಾವಾಗಿದ್ರು ಅರ್ಜೆಂಟ್ ನಿಂದ, ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತೇಳಿ. ಹೌದು, ನೀ ಏನು ಶಾಪಿಂಗ್ ಮಾಡಲ್ಲನೆ? ನನಗೊಬ್ಬಕಿಗೆ ಹೇಳಾಕತ್ತಿ ಶಾಪಿಂಗ್ ಜಲ್ದಿ ಜಲ್ದಿ ಮಾಡಂತೇಳಿ, ನೀ ಏನು ತಗೊಳ್ಳೋದಿಲ್ಲ? ಹ್ಮ್ ಇಲ್ಲ ಅಶು, ನನಗೇನ್ ಬೇಡ. This is not fair Lakshmi. ಅದು ಶಾಪಿಂಗಿಗೆ ಬಂದೇವಿ, ನಿನಗೇನು ಬೇಡ ಅಂತೀಯಲ್ಲ. ಇಲ್ಲ, ನೀ ಏನಾರ ತಗೊಳಬೇಕ, ಅಟ್ಲೀಸ್ಟ್ ಡ್ರೆಸ್ ಆದ್ರೂ ತಗೊಳಬೇಕ ನೀನು. ಹ್ಮ್ ನೋಡ್ತೇನಿ, ನನಗಿಷ್ಟ ಆದ್ರಷ್ಟ ತಗೋತೇನೆ ಬಾ ನಾ ಡ್ರೆಸ್. ಹ್ಮ್ ಆತು, ನಾ ಏನೇನ್ ತಗೋಬೇಕು ಗೊತ್ತನೆ? ಏನೇನ್ ತಗೋಬೇಕು? ಹ್ಮ್ ಡ್ರೆಸ್ ತಗೋಬೇಕು, ಸ್ಲಿಪ್ಪರ್ಸ್ ತಗೋಬೇಕು, ಬ್ಯಾಗ್ ತಗೋಬೇಕು, ವಾಚ್ ತಗೋಬೇಕು, ಬ್ಯಾಂಗಲ್ಸ್ ತಗೋಬೇಕು, ಇಯರಿಂಗ್ಸ್ ತಗೋಬೇಕು, ಮತ್ತು ಮತ್ತೇನು ಬಿಟ್ಟೆ? ಹ್ಮ್ ಲಿಪ್ಸ್ಟಿಕ್ ತಗೋಬೇಕು, ಕಾಜಲ್ ತಗೋಬೇಕು, ಫೌಂಡೇಶನ್ ತಗೋಬೇಕು, ಸನ್ಸ್ಕ್ರೀನ್ ತಗೋಬೇಕು, ಬಾಡಿ ಲೋಷನ್ ತಗೋಬೇಕು, ಶಾಂಪೂ ತಗೋಬೇಕು, ಕಂಡೀಷ್ನರ್ ತಗೋಬೇಕು, ಸೋಪ್ ತಗೋಬೇಕು, ನೇಲ್ ಪಾಲಿಶ್ ತಗೋಬೇಕು, ಫಿಂಗರ್ ರಿಂಗ್ ತಗೋಬೇಕು, ಆಮೇಲೆ ಒಂದೆರಡು ಕ್ರಾಪ್ ಟಾಪ್ ತಗೋಬೇಕು. ಏನು ಇಷ್ಟೆಲ್ಲ ತಗೋಬೇಕಾ ನೀನು? ಇನ್ನೂ ಐತಿ ಲಕ್ಷ್ಮಿ, ನಾ ಒಂದು ಲಿಸ್ಟ್ ಮಾಡ್ಕೊಂಡು ಬಂದೀನಿ, ಆ ಲಿಸ್ಟ್ನಾಗಿರೋದೆಲ್ಲ ತಗೋಬೇಕು. ಅಮ್ಮ ತಾಯಿ, ಇನ್ನೂ ಲಿಸ್ಟಾ? ಇನ್ನೂ ಎಷ್ಟೆಷ್ಟು ಐಟಮ್ ತಗೋಬೇಕು ನೀನು? ಏನಾರ ತಗೋ, ಆದ್ರೆ ಜಲ್ದಿ ಜಲ್ದಿ ತಗೋಬೇಕು. ಹ್ಮ್ ಟ್ರೈ ಮಾಡ್ತೀನಿ.
Hi.
Hi Kiran and Rakhi, ನೀವೇನಿಲ್ಲೇ?
Ashu, ನಾವು ಶಾಪಿಂಗ್ ಬಂದೀವಿ, ನೀವೇನಿಲ್ಲೇ?
ನಾವು ಶಾಪಿಂಗಿಗೆ ಬಂದೀವಿ. ವಾವ್, ಚಲೋ ಆತ್ ನೀವಿಬ್ರು ಬಂದಿದ್ದ. ನಾವಿಬ್ರ ಶಾಪಿಂಗ್ ಮಾಡಕ ಬೋರ್ ಆಕಿತ್ತ, ಈಗ ನೀವಿಬ್ರು ಬಂದ್ರಲ್ಲ, ನಾಲ್ಕು ಮಂದಿ ಮಸ್ತ್ ಜೋರಾಗಿ ಶಾಪಿಂಗ್ ಮಾಡೋಣಂತೆ. ನನಗಂತೂ ಜಗ್ಗ ಖುಷಿ ಆಗಕತ್ ನೀವಿಬ್ರು ಬಂದಿದ್ದ. ನಂಗೆ ಕಂಪ್ನಿ ಕೊಡ್ತೀರಲ್ಲ?
ಯಾ ಶೋರ್ ಅಶು.
ಹಾ ಬರಿ ಬರಿ, ಲಘು ಲಘು ಶಾಪಿಂಗ್ ಮಾಡೋಣಂತೆ. ಆ, ಈ ಕಡೆ ಹೋಗೋಣ ಬರ್ರಿ, ಈ ಕಡೆ ಇದು ಡ್ರೆಸ್ಸಿಂದ ಸೆಕ್ಷನ್ ಐತಿ, ಅಲ್ಲಿ ನೋಡೋಣಂತೆ ಡ್ರೆಸ್.
ಹಾಯ್ ಲಕ್ಷ್ಮಿ ಅವರೇ.
ಹಾಯ್ ಕಿರಣ್ ಅವರೇ, ಆಗಲೇ ಹೇಳಿದ್ರಲ್ಲ ಹಾಯ್ ಅಂತೇಳಿ.
ಹಾ ಹೇಳಿದೆ, ಬಟ್ ನೀವು ಆಗಲೇ ಹಾಯ್ ಅಂತೇಳಿ ಹೇಳಿಲ್ಲಲ್ಲ, ಅದಕ್ಕೆ ವಾಪಸ್ ಹೇಳಿದೆ.
ಓ ಹೌದಾ?
ಮತ್ತೆ ಏನೇನು ಶಾಪಿಂಗ್ ಮಾಡ್ಬೇಕು ಇವತ್ತು?
ಏನೇನ್ ಮಾಡ್ಬೇಕಂತ ಏನ್ ಪ್ಲಾನ್ ಇಲ್ಲ, ನೋಡ್ಬೇಕು, ಏನಾದ್ರೂ ಇಷ್ಟ ಆದ್ರೆ ತಗೊಳ್ಳೋದು.
ಓ ಓಕೆ, ಏನ್ ನೀವಿಬ್ರ ಬಂದ್ಬಿಟ್ಟಿರಿ?
ಹಾ, ಮತ್ತೆ ಯಾರನ್ನ ಕರ್ಕೊಂಡ್ ಬರ್ಬೇಕಿತ್ತು?
ಹ್ಮ್ ಹಂಗಲ್ಲ, ನಮ್ಮನ್ನೂ ಕರೆದಿದ್ರೆ ನಿಮ್ ಜೊತೆನ ಬರ್ತಿದ್ವಿ ನಾವು ಅಂತ ಹೇಳಿದೆ.
ಇಲ್ಲ ಇಲ್ಲ, ಆಕ್ಚುಲಿ ಶಾಪಿಂಗ್ ಬರೋದೇನ್ ಪ್ಲಾನ್ ಇದ್ದಿದ್ದಿಲ್ಲ, ಶೂ ಸಡನ್ ಆಗಿ ಹೋಗುನು ಅಂತೇಳಿ ಇಲ್ಲಿ ಕರ್ಕೊಂಡ್ ಬಂದ್ಲು.
ಓ ಹೌದಾ?
ಈಗ ಹೆಂಗಿದ್ರು ಬಂದ ಬಿಟ್ಟಿರಲ್ಲ?
ಹಾ ಹೌದು, ಬಂದ ಬಿಟ್ಟಿವಿ ನಾವು.
ಲಕ್ಷ್ಮಿ ಬಾ ಇಲ್ಲಿ ಡ್ರೆಸ್ ನೋಡ್ ಬಾ, ಭಾರಿ ಐತ್ ನೋಡಿದ. ಹಾ ಬಂದೆ ಅಶು. ಅಶು ಕರೆಯತಾಳೆ, ನಾ ಹೋಗ್ತೀನಿ.
ಛೀ, ಮಾತಾಡ್ಬೇಕಂದ್ರೆ ಸಿಗದೇ ಇಲ್ಲ ನೋಡಿರ, ಏನಾರ ಒಂದ್ ರೀಸನ್ ಹೇಳ್ಕೊಂಡು ಹೋಗೇ ಬಿಡ್ತಾರ. ಇರ್ಲಿ ಇರ್ಲಿ, ಹೆಂಗಿದ್ರು ಒಂದ ಕಡೆ ಶಾಪಿಂಗ್ ಬಂದೇವಲ್ಲ, ಮಾತಾಡ್ಸ್ತೇನೆ. ಕಿರಣ್ ಬಾರೋ. ಹಾ ಬನ್ನಿ ಬನ್ನಿ.
ವಾವ್, ಬ್ಯಾಗ್ ಎಷ್ಟು ಚಂದ ಅದಾವಲ್ಲ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಮಸ್ತ್ ಅದಾವಲ್ಲ ರಾಕಿ. ನಾ ಯಾವ ತಗೋಲಿ, ಯಾವ ಕಲರ್ ತಗೋಲಿ?
ಅಶು, ಕೈಯಾಗ ಒಂದ್ ಬ್ಯಾಗ್ ಐತಲ್ಲ, ಮತ್ತೆ ಯಾಕೆ ಬ್ಯಾಗ್ ತಗೊಳಕತ್ತಿ?
ಐ, ಕೈಯಾಗ ಒಂದಿದ್ರ ಮತ್ ತಗೋಬಾರ್ದನ? ಇದ್ ಒಂದಲ್ಲ, ನನ್ನ ಕಡೆ ಇನ್ನೂ ಒಂದು ಏಳು ಎಂಟು ಹಾ ಎಲ್ಲಾ ಸೇರ್ಸಿದ್ರ ಒಂದು ಹತ್ತು ಆಗ್ಬೋದು ನೋಡು, ಅಷ್ಟು ಬ್ಯಾಗ್ ಅದಾವು ರೂಮ್ನ್ಯಾಗ.
ಏನು ಹತ್ತ? ಹತ್ತು ಬ್ಯಾಗ್ ಇರಕಾಗ್ಲಿ ಈಗ ಮತ್ತೊಂದ್ ನೋಡಾಕತ್ತಿಯಲ್ಲ.
ಹತ್ತ ಅಲ್ಲ ರಾಕಿ, ಓನ್ಲಿ ಹತ್ತು. ಅಯ್ಯೋ, ಅದಿನ್ನೂ ಕಡಿಮೆ. ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ನೋಡ್ಬೇಕು ನೀನು. ಜಗ್ಗದವ್ರ ಕಡೆ ಬ್ಯಾಗು, ನನ್ನ ಕಡೆನ ಕಡಿಮೆ ಅದಾವ ಇನ್ನೂ. ಒಂದೊಂದು ಔಟ್ಫಿಟ್ಟಿಗೆ ಒಂದೊಂದು ಬ್ಯಾಗ್ ಮ್ಯಾಚಿಂಗ್ ಇರ್ತವು. ಆಕ್ಚುಲಿ ನಾನು ಮೊನ್ನೆ ಒಂದು ಡ್ರೆಸ್ ತೊಗೊಂಡಿನಿ ಪಿಂಕ್ ಕಲರ್, ಅದಕ್ಕೆ ಮ್ಯಾಚಿಂಗ್ ಆಗುವಂಗೀಗ ಒಂದು ಬ್ಯಾಗ್ ಹುಡುಕ್ಬೇಕು ನಾನು ಇಲ್ಲಿ.
ಅಶು, ಮತ್ ನೀ ಕೈಯಾಗ ಹಿಡ್ಕೊಂಡಿದ್ದು ಪಿಂಕ್ ಕಲರ್ ಐತಲ್ಲ, ಇದ ಮ್ಯಾಚಿಂಗ್ ಆಕೈತಿ ಮತ್ತೆ ಹೊಸಾದಕ್ಕೆ ಈಗ.
ಅಯ್ಯೋ, ಈ ಪಿಂಕ್ ಕಲರ್ ಹಾಕಿ ಅದ ಡಾರ್ಕ್ ಪಿಂಕ್ ಐತಿ ಬ- ಇದು ಡ್ರೆಸ್, ಅದಕ್ಕೆ ಡಾರ್ಕ್ ಪಿಂಕ್ ಕಲರ್ ಬ್ಯಾಗ್ ಹುಡುಕ್ಬೇಕು ನಾನು.
ಯಾಕಶು, ಈ ಬ್ಯಾಗ್ ತಗೊಂಡ್ ಹೋದ್ರ ಒಲ್ಲೆನತನದ? ಏನ್ ಇದ್ರೊಳಗ್ ನಾ ಸಾಮಾನ್ ಇಟ್ಕೊಳ್ಳೋದಿಲ್ಲ ಅಂತೇಳಿ ಹೊರಗೆ ಹಾಕ್ತೈತೋ ಈ ಬ್ಯಾಗ್?
ಅಯ್ಯೋ, ನಿಂಗೆ ಗೊತ್ತಾಗಲ್ಲ ರಾಕಿ, ಡ್ರೆಸ್ ಕಲರ್ ಮ್ಯಾಚಿಂಗ್ ಇರಬೇಕು. Purse, bangles, sandals, lipstick, earrings, watch ಎಲ್ಲಾನು ಡ್ರೆಸ್ ಕಲರ್ ಇದ್ರಷ್ಟ ಅದು ಕಂಪ್ಲೀಟ್ ಔಟ್ಫಿಟ್.
ಹಂಗೆಲ್ಲ ಇರುತ್ತಾ?
ಹಾ, ಮತ್ತೆ ಹಂಗೆ ಇರ್ತೈತಿ. ನೀವೇನ ಒಂದ್ ಪ್ಯಾಂಟು ಒಂದ್ ಶರ್ಟು ಹಾಕೊಂಡು ಹೋಗ್ಬಿಡ್ತೀರಿ. ನಾವ್ ಹಂಗಲ್ಲ, ಎಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ತಗೊಂಡು ಅದನ್ನೆಲ್ಲ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ನಾವು ಅಷ್ಟ್ ಚಂದ ಕಾಣ್ತಿರ್ತೀವಿ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರಾಕಿ. ಅಶು, ಏನ್ ನೋಡಾತಿ? ಲಕ್ಷ್ಮಿ, ಬ್ಯಾಗ್ ಪರ್ಸ್ ಎಲ್ಲ ಅದಾವ ನೋಡಿಲೆ. ನಾ ಯಾವ ತಗೋಲಿ ಅಂತ ಹೇಳಿ ಥಿಂಕ್ ಮಾಡಕತ್ತೀನಿ. ನಿನಗೆ ಯಾವ್ದು ಬೇಕು ನೋಡು, ತಗೋ, ಸೆಲೆಕ್ಟ್ ಮಾಡ್ಕೋ. ಮಸ್ತ್ ಅದಾವಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಕಲೆಕ್ಷನ್ಸ್ ಭಾರಿ ಅದ ನೋಡ್ ಲಕ್ಷ್ಮಿ. ಹಾ, ಚಂದ ಅದಾವ ಅಶು. ನೀ ಯಾವ್ದು ತಗೋತಿ? ನಾನೇ ಡಾರ್ಕ್ ಪಿಂಕ್ ನೋಡಾತೀನಿ. ಅಂದ್ರೆ ಮೊನ್ನೆ ಡ್ರೆಸ್ ತಗೊಂಡೇನಲ್ಲ, ತೋರ್ಸಿದ್ನಲ್ಲ ಹಿಂಗ್ ಪಿಕ್, ಅದಕ್ಕೆ ಮ್ಯಾಚಿಂಗ್ ಆಗ್ಬೇಕು. ಅದಕ್ಕೆ ಆ ಕಲರ್ ನೋಡಾತೀನಿ ನಾನು. ಇಲ್ಲೆಲ್ಲೂ ಕಾಣವಲ್ದದು, ಕೇಳ್ಬೇಕು. ನೀ ಯಾವ್ದು ತಗೋತಿ ನೋಡು. ಎಲ್ಲ ಅಂತೂ ಮಸ್ತ್ ಅದಾವು, ನಿನಗೆ ಯಾವ್ದು ಬೇಕು ನೋಡು. ಹಾ ಶೂ, ಕಲೆಕ್ಷನ್ಸ್ ಮಸ್ತ್ ಐತ್ ನೋಡು. ಆದ್ರೆ ನನಗ್ ಬೇಡ, ಈಗ ಐತಲ್ಲ ಇದು ಆಲ್ರೆಡಿ, ಮತ್ತೆ ಯಾಕೆ ಸುಮ್ಮನೆ ತಗೋಲಿ ನಾನು? ನಂಗೇನ್ ಬೇಡ, ನಿನಗೆ ಯಾವ್ದು ಬೇಕು ನೋಡು.
ಲಕ್ಷ್ಮಿ ಅವ್ರೆ, ನೀವ್ ಯಾವ್ದು ಹೊಸ ಡ್ರೆಸ್ ತಗೊಂಡಿಲ್ಲೇನ ಸದ್ಯಕ್ಕೆ? ಅದಕ್ಕೆ ಮ್ಯಾಚಿಂಗ್ ಯಾವ್ದಾರ ನೋಡ್ರಿ ಬ್ಯಾಗ್.
ಅಯ್ಯೋ ರಾಕಿ ಅವ್ರ, ಹಂಗೇನಿಲ್ರಿ, ನನಗೇನ್ ಮ್ಯಾಚಿಂಗ್ ಬೇಕಂತೇನಿಲ್ಲ. ಈಗ ಆಲ್ರೆಡಿ ಐತಲ್ರಿ, ನಾ ಯೂಸ್ ಮಾಡ್ತೀನಿ ಇದನ್ನ. ಹಾ ರಾಕಿ, ಈಗ ಯೂಸ್ ಮಾಡ್ತಾಳಲ್ಲ ಇದನ್ನ, ಇದು ಎಲ್ಲ ಕಿತ್ತು ಕಿನಾರ ಆಗ್ಬೇಕು, ಹರಿಬೇಕು, ಹಾಳಾಗ್ಬೇಕು ಅಂದಾಗನ ಹೊಸ ತಗೊಳ್ತಾಳಕಿ. ಅಲ್ಲಿ ಮಟ ಹೊಸ ಬ್ಯಾಗ್ ತಂದ್ರ ಮತ್ತೆ ಆಕಿ ಲಕ್ಷ್ಮಿನ ಅಲ್ಲ. ಅಶು, ನೀನೊಬ್ಬಕ್ಕೆ ಜಲ್ದಿ ಜಲ್ದಿ ನೋಡು, ಲಘು ಲಘು ಸೆಲೆಕ್ಟ್ ಮಾಡ್ಕೋ, ಟೈಮ್ ಇಲ್ಲ. ಯಾವ ತಗೋತೇನ ತಗೋತಿದ್ರ ತಗೋ, ಇಲ್ಲ ಅಂದ್ರೆ ಡ್ರೆಸ್ ನೋಡ್ತಿದ್ರ ಡ್ರೆಸ್ ನೋಡು. ಸುಮ್ಮ ಇಲ್ಲಿ ನಿಂದ್ರ ಬೇಡ ಮಾತಾಡ್ಕೊಂತ. ಹ್ಮ್ ಸರಿ, ತಗೋತೀನಿ, ನೋಡ್ಕೊಂತ ನಿಂತಿಲ್ಲ, ಸೆಲೆಕ್ಟ್ ಮಾಡಾತೇನ್ ತಡಿ. ಯಾವ ತಗೋಲಿ? ಎಲ್ಲ ಒಂದಕ್ಕಿಂತ ಒಂದು ಚಂದ ಕಾಣಕತ್ತವು, ಯಾವ ಸೆಲೆಕ್ಟ್ ಮಾಡ್ಕೊಲಿ? ಈ ರೆಡ್ ಅಂತೂ ಭಾರಿ ಕಾಣಕತೈತಿ, ಕಣ್ಣಿಗೆದ್ದು ಹೊಡ್ಯಾಕತೈತಿ. ನನ್ನ ತಗೋಬಾ, ನನ್ನ ತಗೋಬಾ ಅಂತೇಳಿ ನನ್ನ ಕೈ ಮಾಡಿ ಕರೆಯಾತೈತನ ಅನ್ಸಾತೈತಿ.
ಇವೆಲ್ಲಿ ಹೋದ ಕಿರಣ್? ಅಲ್ಲ, ಇಲ್ಲಿ ಶಾಪಿಂಗಿಗೆ ಹೋಗೋಣ ಅಂತೇಳಿ ಕರ್ಕೊಂಡ್ ಬಂದಾವನ ಅವ, ಈಗ ಎಲ್ಲಿ ಗಾಯಬಾದಿವ? ಎಲ್ಲಿ ಹೋದಪ್ಪ ಇವ? ಏನ್ ನೋಡ್ಕೊಂತ ಯಾ ಕಡೆ ನಿಂತ? ಇಲ್ಲೇನೋ ನೋಡಾಕತ್ತಿ? ಇವ್ರ ಹುಡ್ಗ್ಯಾರಲ್ಲ ಗೊಂಬಿವು, ಗೊಂಬಿಗ್ ಸೀರೆ ಉಡಿಸ್ ನಿಂದ್ರಸ್ಯಾರು. ಏ, ಗೊತ್ತೇತೋ ನನಗೂ. ಮತ್ತೇನ ಹಿಂಗ್ ನೋಡಾಕತ್ತಿಯಲ್ಲ? ಈ ಸೀರೆಗಳ ಎಷ್ಟ್ ಚಂದ ಅದಾವಲ್ಲ ಅಂತ ನೋಡಾತಿದ್ದೆ. ಓಹೋ, ಯಾರಿಗೆ? ಏನ ಏನ್ ಯಾರಿಗೆ? ಸೀರಿ ಯಾರಿಗೆ ಚಂದದಾವಂತ ನೋಡಾಕತ್ತಿದ್ದಿ ಅಂತ ಕೇಳಾತೀನಿ. ರಾಕಿ, ನೀನೊಬ್ಬವ, ಯಾರಿಗ್ ನೋಡ್ಲಿ? ಸುಮ್ ಹಂಗ ನೋಡಾಕತ್ತಿದ್ದೆ, ಚಂದದಾವಲ್ಲ ಸೀರೆಗಳು ಅಂತ ಹೇಳಿ. ನೀ ಏನ ಹೇಳ್ರಾಕಿ, ಮಾಡರ್ನ್ ಡ್ರೆಸ್ಗಿಂತ ಹೆಣ್ಮಕ್ಳಿಗೆ ಸೀರಿನ ಚಂದಕ್ಕಾವ್ ನೋಡು. ಹ್ಮ್ ಹೌದ, ಆದ್ರೆ ಏನ್ ಮಾಡುದು, ಈ ಹೆಣ್ಮಕ್ಳು ಮಾಡರ್ನ್ ಡ್ರೆಸ್ ಅಂತೇಳಿ ಅವನ್ನ ಇಷ್ಟಪಡ್ತಾರ, ಸೀರಿ ಅಲ್ಲೊಬ್ರ ಇಲ್ಲೊಬ್ರ ಇಷ್ಟಪಡ್ತಾರ.
ಹ್ಮ್ ಅದು ನಿಜ. ಆದ್ರೂ ಇಲ್ಲಿ ಕಲೆಕ್ಷನ್ ಚಲೋ ಐತ್ ನೋಡ ಸೀರಿದ, ಮಸ್ತ್ ಮಸ್ತ್ ಹಾಕ್ಯಾರ, ಎಷ್ಟ್ ಚಂದ್ ಚಂದ್ ಹಾಕ್ಯಾರ ನೋಡ. ಅದ್ರಾಗೂ ಇಲ್ಲಿ ಪಿಂಕ್ ಕಲರ್ ಐತಲ್ಲ ಇದು ಗುಲಾಬಿ ಸೀರೆ, ಇದಂತೂ ಮಸ್ತ್ ಐತ್ ನೋಡ, ಭಾರಿ ಐತಲ್ಲ ಐತ್ ಸೀರೆ. ಹ್ಮ್ ಹೌದ್ ನೋಡ್ ಕಿರಣ, ಚಂದ ಐತಿ. ನಾಳೆ ನಿನ್ ಮದ್ವೆಯಾಗ ಹುಡುಗಿಗೆ ಇದನ್ನ ಕೊಡಸಂತೆ ತಗೋ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ಬಿಡು, ಈಗ ತಗೊಂಡ್ ಇಟ್ಕೊಂಡ್ಬಿಡು. ನಾಳೆ ನಿನ್ ಮದ್ವೆ ಆಗಾಕ ಫಿಕ್ಸ್ ಆಕೈತಲ್ಲ ಹುಡುಗಿ, ಅವಾಗ ಆಕಿಗೆ ಗಿಫ್ಟ್ ಕೊಡುವಂತೆ. ನೀನೊಬ್ಬವ, ನಾ ಒಂದ್ ಹೇಳಿದ್ರ ನೀ ಒಂದ್ ಹೇಳ್ತಿ. ಸುಮ್ನೆ ನಿಂದ್ರಪ್ಪ, ನಾ ಏನು ಹೇಳುದಿಲ್ಲ ನಿನ್ ಮುಂದೆ. ಏ ನಾ ಏನಂದನು, ಚಲೋ ಐಡಿಯಾ ಕೊಟ್ಟನಿ ನಿನಗೇನೀಗ ಆ ಸೀರೆ ಇಷ್ಟ ಆಗೈತಿಲ್ಲೋ, ಈಗ ತಗೊಂಡ್ ಇಟ್ಕೊಂಡ್ಬಿಡು, ನಾಳೆ ನಿನ್ ಹುಡುಗಿಗೆ ಅದನ್ನ ಗಿಫ್ಟ್ ಕೊಡು ಕೊಡುವಂತ್ಯ, ಫಸ್ಟ್ ಗಿಫ್ಟ್ ಅಂತೇಳಿ.
ಏನ್ ಗಿಫ್ಟು? ಯಾರಿಗೆ ಕೊಡಕತ್ತೀರಿ? ಯಾವ ಗಿಫ್ಟು?
ಅಶು, ಅದೇನಂದ್ರ ಇದು ಪಿಂಕ್ ಸೀರೆ. ಅಯ್ಯೋ ಅಶು, ಅದೇನಿಲ್ಲ ಏನಿಲ್ಲ, ಹಂಗ ಸುಮ್ನೆ ನೋಡಾತಿದ್ವಿ ಇಲ್ಲಿ.
ಅಲ್ಲ, ನನಗ ಶಾಪಿಂಗ್ ಒಳಗ ಹೆಲ್ಪ್ ಮಾಡ್ತೀರಿ ಅಂತ ಹೇಳಿ ನಾ ಅನ್ಕೊಂಡ್ರೆ ನೀವು ಬಂದಿಲ್ ಸೀರೆ ಸೆಕ್ಷನ್ ಒಳಗೆ ನಿಂತೀರಿ. ಯಾರಿಗ್ ಸೀರೆ ಆರ್ಸಾತೀರಿ?
ಅಯ್ಯೋ ಇಲ್ಲ ಅಶು, ಯಾರಿಗೂ ಆರ್ಸಾತಿಲ್ಲ, ಏನ ಚಂದ್ ಕಂಡು ಅಂತ ಹೇಳಿ ನೋಡ್ಕೊಂತ ನಿಂತಿದ್ವಿ ಅಷ್ಟ.
ಅಶು, ಇದು ಸೀರೆ ನೋಡೆ ಎಷ್ಟ್ ಚಂದ ಐತಲ್ಲ, ಪಿಂಕ್ ಕಲರ್, ಪಿಂಕ್ ರೆಡ್ ಎರಡು ಮಿಕ್ಸ್ ಐತಿ ಕಲರ್, ಮಸ್ತ್ ಐತಲ್ಲ ಇದು ಸ್ಯಾರಿ. ಹಾ ಹೌದ್ ಲಕ್ಷ್ಮಿ, ಚಂದ ಐತ್ ನೋಡು. ಹಾ ನಂಗೆ ಇಷ್ಟ ಆತ್ ನೋಡಿದ ಕಲರ್, ಮಸ್ತ್ ಐತಲ್ಲ. ಹಾ ಚಂದ ಐತಿ. ಆದ್ರೆ ನನಗೇನ್ ಬೇಡವಾ ಸೀರೆ, ನನಗೆ ಸೀರೆ ಉಟ್ಕೊಳಕ್ ಆಗುದಿಲ್ಲ, ಅವ್ನ್ ಕ್ಯಾರಿ ಮಾಡಕ್ ಆಗುದಿಲ್ಲ, ಏನೂ ಆಗುದಿಲ್ಲ. ಬ್ಯಾಡ ಅಂದ್ರೆ ಬೇಡ, ಬೇಕಿದ್ರೆ ನೀ ತಗೋ ಲಕ್ಷ್ಮಿ.
ಲಕ್ಷ್ಮಿ, ನಿಂಗ್ ಸೀರೆ ಅಂದ್ರೆ ಇಷ್ಟಾನ?
ಹಾ ರಾಕಿ ಅವ್ರೆ, ನಂಗೆ ಸೀರೆ ಅಂದ್ರೆ ಇಷ್ಟ. ಆಕ್ಚುಲಿ ನಾವು ಸಣ್ಣವರಿದ್ದಾಗ ಮನ್ಯಾಗ ಏನಾರ ಫಂಕ್ಷನ್ ಇರ್ಲಿ, ಊರಾಗ ಜಾತ್ರೆ ಇರ್ಲಿ, ಏನಾರ ಇರ್ಲಿ, ಸೀರೆನ ಉಟ್ಕೋತೇವೆ ಅಂತೇಳಿ ಜಗಳ ಮಾಡಿ ನಮ್ಮ ಅವ್ವಾರ ಸೀರೆನ ಉಟ್ಕೋತಿದ್ವಿ ನಾವು. ನಮ್ಮವ್ವಾರ ಬ್ಯಾಡ ದೊಡ್ಡ ಅದವು ಹೊಲಸ್ ಮಾಡ್ತೀರಿ ಅಂತೇಳಿ ಅವ್ರು ಬೈಯೋರ, ನಾವು ಇಲ್ಲ ನಾವು ಸೀರೆನ ಉಟ್ಕೊಳ್ಳೋದಂತೇಳಿ ಅದು ದೊಡ್ಡ ಸೀರೆನ ಸಿಗಿಸ್ಕೊಂಡು ಸಿಗಿಸ್ಕೊಂಡು ಹೆಂಗೆಂಗ ಉಟ್ಕೊಂಡು ಜಾತ್ರೆ ಮಾಡ್ತಿದ್ದೀವಿ. ಅವಾಗಿಂದನೂ ಸೀರೆ ಅಂದ್ರೆ ಏನೋ ಒಂಥರ ಹ್ಮ್, ಇಷ್ಟ. ಲಕ್ಷ್ಮಿ, ನಿಂಗೆ ಇಷ್ಟ ಆತನ ಸೀರೆ ತಗೊಂಬಿಡು. ಹಾ ಇಷ್ಟ ಏನೋ ಆಗೇತಿ, ರೇಟ್ ನೋಡ್ತೇನೆ ತಡಿ. ಲಕ್ಷ್ಮಿ ಚಂದ ತಗೋ, ನಿಂಗಂತ್ರೂ ಮಸ್ತ್ ಸೂಟ್ ಆಕೇತದ ನಿನ್ ಕಲರಿಗೆ, ಆ ಸ್ಯಾರಿ ಕಲರಿಗೆ ಭಾರಿ ಸೂಟ್ ಆಕೇತಿ, ಚಂದ ಆಕೇತಿ, ತಗೊಂಬಿಡೋದನ್ ಸೀರೆ. ಏನು ಐದೂವರೆ ಸಾವಿರನಾ? ಯಪ್ಪ, ಹ್ಮ್ ಐದೂವರೆ ಸಾವಿರ ರೂಪಾಯಿ ಅಂತ ಈ ಸ್ಯಾರಿಗೆ ಬೇಡಪ್ಪ. ಐದೂವರೆ ಸಾವಿರ ರೂಪಾಯಿ ಕೊಟ್ಟು ಒಂದು ಸೀರೆ ತಗೊಳ್ಳೋದ, ಐದು ಸೀರೆ ಬರ್ತಾವದ್ರಾಗ ಮತ್ತೆ ಒಂದೊಂದು ಸಾವಿರ ರೂಪಾಯಿದಂಗೆ ಐದು ಸ್ಯಾರಿ ಉಟ್ಕೋಬೋದು. ಬೇಡಪ್ಪ, ಐದೂವರೆ ಸಾವಿರ ರೂಪಾಯಿ ಕೊಟ್ಟು ಒಂದೇ ಸೀರೆ ತಗೊಳ್ಳೋದ ಬೇಡ ಬೇಡ. ಸುಮ್ಮ ಇಷ್ಟು ಕಾಸ್ಟ್ಲಿದು ಒಂದೇ ಸೀರೆ ಎದಕ್ಕೆ ಬೇಕು, ಬೇಡ. ಲಕ್ಷ್ಮಿ ಏನಾತ ತಗೋರ ಇದನ್ನ, ನಿನಗೆ ಇಷ್ಟ ಆಗೈತಂದಿ, ಹೇಳ ಪ್ಯಾಕ್ ಮಾಡಕ. ಹಾ ಶ್ ಏ ಬೇಡ ಬೇಡ, ಹ್ಮ್, ಬೇಡ ಬಾ, ಈಗ ಮತ್ತೆ ಯಾವಾಗಾದ್ರೂ ಬಂದಾಗ ತಗೋತೇನಂತ. ಮತ್ತೆ ಯಾವಾಗಾದ್ರೂ ಬಂದಾಗ ಅಲ್ಲ, ಈಗ ಇಷ್ಟ ಆಗೈತೆ ಅನ್ನಕತ್ತಿ, ಈಗ ತಗೊಂಡ್ಬಿಡು, ಮತ್ತೆ ಯಾವಾಗಾರ ಬಂದಾಗ ಇರ್ಬೇಕಲ್ಲ ಅದು. ಯಾರ ತಗೊಂಡ್ಬಿಟ್ಟಿದ್ರಂದ್ರ ಇಷ್ಟಪಟ್ಟಾಗನ ತಗೊಂಡ್ಬಿಡ್ಬೇಕು, ಆಮೇಲೆ ತಗೋತೀನಿ, ಅವಾಗ ನೋಡ್ತೀನಿ, ಈಗ ನೋಡ್ತೀನಿ ಅಂತಂದ್ರೆ ಅವಾಗ ಸಿಗ್ಬೇಕಲ್ಲವು. ಈಗ ಇಷ್ಟಪಟ್ಟಿ ಈಗ ಐತ್ ಹೆಂಗಿದ್ರು ತಗೊಂಡ್ಬಿಡು ಈಗ. ಹ್ಮ್ ಬೇಡ ಅಶು ಬೇಡ, ಹ್ಮ್, ಇರ್ಲಿ ಬಾ, ಮತ್ತೆ ಯಾವಾಗಾರ ಬಂದಾಗ ತಗೋತೀನಂತ.
ಲಕ್ಷ್ಮಿ ಅವ್ರ, ಈಗರ ಮತ್ತೆ ಇಷ್ಟ ಆಗೈತಿ, ಭಾಳ ಚಂದ ಐತಿ ಸೀರೆ ಅಂತಂದ್ರಿ, ತಗೊಂಬಿಡ್ರಿ ಅಲ್ಲ.
ಆ, ಇಲ್ಲ ರಾಕಿ ಅವ್ರೆ, ಇಷ್ಟ ಆಗಿತ್ತು, ಬಟ್ ಇದ್ರಾಗ ಬತ್ ಬೇರೆ ಕಲರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆ, ಈಗ ಬೇಡ, ಮತ್ತೆ ಯಾವಾಗಾದ್ರೂ ತಗೋತೇನಂತ. ಅಶು ಬಾ ಜಲ್ದಿ, ಮತ್ತೇನೇನು ತಗೋಬೇಕಂದಿಲ್ಲ ನೀನು, ಲಿಸ್ಟ್ ಮಾಡೇನಿ ಅಂದಿ, ಲೇಟ್ ಆಗತ್ತ, ಬಾ ಜಲ್ದಿ ಜಲ್ದಿ ತಗೋ ಬಾ.
ಈಗರ ಆ ಕಲರ್ ಇಷ್ಟ ಆಗೈತಿ ಅಂದ್ಲ, ಮತ್ ನೋಡಿದ್ರ ಆ, ಬ್ಯಾರೆ ಕಲರ್ ಅಂತ. ಏನ್ ಮಾತಾಡ್ತಾಳ ಏನ. ಅಶು, ಜಲ್ದಿ ಬಾ. ಹಾ, ಬನ್ನಿ ಬನ್ನಿ.
ಅಲ್ಲ, ಈ ಹುಡುಗ್ಯಾರ ಹಿಂಗ್ಯಾಕ ಅಂತ ನಾನು ಇವ್ರು ಹೆಂಗ ಅನ್ನೋದು ಅರ್ಥ ಮಾಡ್ಕೋಕ ಆಗುದಿಲ್ಲ. ಜಸ್ಟ್ ಒಂದ್ ಎರಡ್ ನಿಮಿಷದಿಂದ ಈ ಸೀರೆ ಕಲರ್ ಚಂದೈತಿ, ಸೀರೆ ಚಂದೈತಿ, ಪ್ಯಾಟರ್ನ್ ಚಂದೈತಿ, ಡಿಸೈನ್ ಚಂದೈತಿ ಅಂದಾರ ತಾವ. ಮತ್ತ ಎರಡ್ ನಿಮಿಷ ಆದ್ಮೇಲೆ ಇದ ಸೀರ್ಯಾಗ ಬ್ಯಾರೆ ಕಲರ್ ಇದ್ದಿದ್ರ ಚಂದ ಆಕಿತ್ತು ಅನ್ನಾರು ಅವ್ರ. ಅದ್ ಹೆಂಗ್ ಅಂತ ನಾನು. ಏನಂತಾರ ಏನ, ಯಾವ್ದು ಇಷ್ಟ ಆಕೈತೋ ಯಾವ್ದು ಇಷ್ಟ ಆಗುದಿಲ್ಲೋ. ತಾವು ಇಷ್ಟಪಟ್ಟಿದ್ದನ್ನ ನೆಕ್ಸ್ಟ್ ಎರಡ್ ನಿಮಿಷದಾಗ ಇಷ್ಟ ಇಲ್ಲ ಅಂತಾರ. ಏನ್ ಹುಡುಗ್ಯಾರು ಏನ. ಬಾರ್ಪಾ ಕಿರಣ, ಇನ್ನ ಏನೇನ್ ತಗೋತಾರನವ್ರು, ಇನ್ನ ಎಷ್ಟ್ ಅಡ್ಡಾಡಿಸ್ತಾರ. ನಾವಂತ್ರು ಏನು ತಗೋಲಿಲ್ಲ ಬಿಡ್ಲಿಲ್ಲ, ನೀ ಬಂದ್ ಇಲ್ಲಿ ಸೀರೆ ನೋಡ್ಕೊಂತ ನಿಂತಿ. ಬಾ ಹೋಗುನ, ಏನಾರ ತಗೋತೀಯ ವಲ್ಯ? ಅಲ್ಲಿ ಆ ಮಾಡರ್ನ್ ಡ್ರೆಸ್ ಅದಾವಲ್ಲ, ಆ ಸೆಕ್ಷನ್ಯಾಗ ಹೋಗಿ ನಿಂತಿದ್ರೆ ಹುಡುಗ್ಯಾರನಾರ ನೋಡ್ಬೋದಿತ್ತು, ಚಂದ್ ಚಂದ್ ಹುಡುಗ್ಯಾರ ಬಂದಿರ್ತಾರ. ನೀ ಬಂದ್ ಈ ಸೀರೆ ಸೆಕ್ಷನ್ಯಾಗ ನಿಂತಿ, ಇಲ್ಲಿ ಏನ್ ನೋಡ್ತಿ? ಗೊಂಬಿ ನೋಡುದ್ ನೋಡಿಲ್ಲಿ. ಬಾ ಬಾ, ಆ ಕಡೆನ ಹೋಗುನಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.